ಇಂಥ ಕಾರ್ಯಕ್ರಮಗಳು ಸರ್ಕಾರಿ ನೌಕರಗಳಲ್ಲಿ ಮಾಡ್ತಕ್ಕಂಥದ್ದು ನಾವು ನೀವು ದಿನ ನೋಡ್ತಾನೆ ಇರ್ತೀವಿ. ಮಾಡ್ತಕ್ಕಂಥ ಕೆಲಸ ನಮ್ದು ಯಾವುದೇ ಒಂದು ಉದ್ಯೋಗ ಮಾಡಬೇಕಾದ್ರೂ ನಮ್ಮ ಸರ್ಕಾರಿ ನೌಕರರು ಆಗ್ಬೇಕಾದ್ರೆ ನಾವು ನಿಜಕ್ಕೂ ಪುಣ್ಯ ಪಟ್ಟಿರ್ಬೇಕು. ಯಾಕೆಂದ್ರೆ ಎಲ್ಲರಿಗೂ ಸರ್ಕಾರಿ ನೌಕರ ಅಧಿಕ ನೌಕರ ಸಿಗುವುದಿಲ್ಲ. ಈಗ ಎಷ್ಟು ಜನ ನಿರುದ್ಯೋಗಿ ಇದ್ದಾರೆ ನಮ್ಮಲ್ಲಿ, ಒಂದೇ ಮನೆಯಲ್ಲಿ ಎಷ್ಟು ಜನ ನಿರುದ್ಯೋಗಿ, ಒಬ್ಬರು ಸಿಗ್ಬೋದು, ಇನ್ನು ಐವತ್ತು ಜನಕ್ಕೆ ಇಲ್ಲದೆ ಇರ್ಬೋದು. ಆದ್ರೆ ಸರ್ಕಾರಿ ನೌಕರು ನಮ್ಗೆ ಸಿಕ್ಕಿದೆ ಅಂದ್ಬಿಟ್ಟು ನಾವು ನಾವು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಏನ್ ಕೊಟ್ಟಿದೆ, ಆ ಸರ್ಕಾರ ಕೊಡ್ತಕ್ಕಂಥ ಕೆಲಸವನ್ನ ನಾವು ನಿಯತ್ತಾಗಿ ಮಾಡಬೇಕು. ನಾವು ಕೊಡ್ತಕ್ಕಂಥ ಆತ್ಮಸಾಕ್ಷಿ, ನಮ್ಗೆ ಸಂಬಳ ಕೊಡ್ತಾ ಇರ್ತಕ್ಕಂಥ ಆತ್ಮಸಾಕ್ಷಿಗೆ ನಾವು ಕೆಲಸ ಕೆಲಸ ಮಾಡಬೇಕು. ನಾವು ನಿಜಕ್ಕೂ ಕಡೆಯಾದ ಕಟ್ಟ ಕಡೆಯ ಪ್ರಜೆ ಬರ್ತಾನೆ ಹಳ್ಳಿಯಿಂದ, ಅವ್ರಿಗೆ ಏನ್ ನಾವು ಮಾಡ್ಕೊಡ್ತೀವಿ ಅದು ನಮ್ಮ ಶುಭ ಕೊಡ್ತಾನೆ, ಅದು ನಮ್ಗೆ ಶುಭ ಆಗ್ತದೆ ಯಾವತ್ತು. ನಾವು ಯಾವಾಗ ಬಂದ್ರು ಬಂದಂತ ರೈತರು ಬಂದ್ರು ಅವ್ರಿಗೂ ಕೂಡ ಕರೆದಂತ ಕರೆದು ಕುಣಿಸಿ ಮಾತಾಡಿದಾಗ ನಾವು ಕೆಲಸ ಮಾಡದೇ ಇದ್ರು ನಾವು ಗೌರವ ಮಾತಾಡ್ಸಿದ್ರೆ ಸಾಕು, ಅವ್ರಿಗೆ ಸಹನೆಯಿಂದ ಮಾತಾಡಿದಾಗ ಅವ್ರಿಗೆ ಒಳ್ಳೆ ಉತ್ತಮ ರೀತಿಯಲ್ಲಿ ಸಹ ನಮ್ಗೆ ಒಳ್ಳೆ ಇದನ್ನ ಯಶಸ್ಸನ್ನ ಕೊಡ್ತಾರೆ. ಅದೇ ರೀತಿ ಈ ಸಮಾರಂಭದಲ್ಲಿ ಉಪಸ್ಥಿತಿರುವ ಮಾನ್ಯ ಮಾಲೂರು ವಿಧಾನಸಭೆಯ ಶಾಸಕರಾದ ಕೆ ವಿ ನಂಜೇಗೌಡ ಸಾಹೇಬ್ರೆ ಮತ್ತು ಈ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯರಿಗೆ, ನಾನು ಉಪ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವ ಮತ್ತು ನಮ್ಮ ಮುಂದೆ ಹಾಸನಿರುವ ಎಲ್ಲ ಸರ್ಕಾರಿ ನೌಕರ ಬಾಂಧವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ನಿಜಕ್ಕೂ ಇವತ್ತಿನ ಸನ್ನಿವೇಶ ಈ ಕೆಟ್ಟ ಯಾವ ರೀತಿ ಇದೆ ಅಂದ್ರೆ ಸರ್ಕಾರಿ ನೌಕರ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಒತ್ತಡ ಅಂತ ಒತ್ತಡ ಇದೆ ಇವತ್ತು. ಯಾಕೆಂದ್ರೆ ಸರ್ಕಾರಿ ನೌಕರ ಮೇಲೆ ಏನು ಅಂದ್ರೆ ಇವತ್ತು ಮಾಧ್ಯಮ ಮತ್ತು ಪತ್ರಿಕಾ ಮತ್ತು ಸಂಘ ಸಂಸ್ಥೆಯವರು ಸ ನಮ್ಮ ಎಲ್ಲಿ ತಪ್ಪು ದಾರಿ ಹೋಗ್ತಾರೋ ಅನ್ನೋದು ಅಲ್ಲೇ ನೋಡ್ತಾ ಇರ್ತಾರೆ. ಆರ್ ಟಿ I ಮತ್ತೆ ಲೋಕಾಯುಕ್ತ ಎಲ್ಲದರಲ್ಲೂ ದೂರು ಕೊಡತಕ್ಕಂಥದ್ದು ಇವತ್ತು ಸಾಮಾನ್ಯವಾಗಿ ಜಾಸ್ತಿ ಆಗ್ಬಿಟ್ಟಿದೆ. ನಮ್ಮ ನೌಕರರು ಯಾವತ್ತು ಒಗ್ಗಟ್ಟಾಗಿರ್ತೀವಿ ಅಲ್ಲಿವರೆಗೂ ಇದನ್ನು ತಡೀಕಾಗಲ್ಲ. ನಮ್ಮವರು ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮ ನೌಕರರುಗಳು ನಮ್ಮ ನೌಕರರು ನಾವೇ ಬಿಟ್ಕೊಟ್ಟಾಗ, ಏ ಅವ್ರು ಹಿಂಗ್ ತಪ್ಪು ಮಾಡಿದಾರೆ ನೋಡ್ರಿ ಅಂತ ನಾವೇ ಹೇಳ್ಕೊಟ್ಟಾಗ ನಾವು ಮುಂದೆ ನಾವೇ ಇದು ಮಾಡ್ದಂಗಾಗುತ್ತೆ. ಅದನ್ನ ಯಾರೋ ಆ ಕೆಲಸ ಮಾಡಬೇಡಿ ದಯವಿಟ್ಟು. ಎಲ್ಲರೂ ಒಂದಾಗಿ ನಾವು ನೌಕರೆಲ್ಲ ಒಂದೇ. ನಾನೇ ನಾನೇ ನನಗೆ ನಾನೇ ಇನ್ನೊಬ್ಬರಿಗೆ ಹೇಳ್ಕೊಡ್ಬೋದು, ನಾಳೆ ಅವನು ನನಗೆ ಹೇಳ್ಕೊಡ್ತಾನೆ. ಅದನ್ನ ನಾವು ಅರ್ಥಕೊಳ್ಬೇಕು ಅಷ್ಟೇ. ಅದನ್ನ ಮಾಡಿಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಕೆಲಸ, ಸರ್ವ ಸಾರ್ವಜನಿಕ ಕೆಲಸ ಮಾಡ್ಕೊಂಡು ಹೋದ್ರೆ ಎಲ್ಲರೂ ಶ್ರೇಯಸ್ಸು ಮತ್ತು ತಾಲೂಕಿಗೂ ಒಳ್ಳೆ ಹೆಸರು ಬರ್ತದೆ. ನಾವು ಎಲ್ಲ ಕೆಲಸ ಮಾಡಿದ್ರೆ ಮಾನ್ಯ ಶಾಸಕರಿಗೂ ಒಳ್ಳೆ ಉತ್ತಮ ರೀತಿಯಲ್ಲಿ ಕೆಲಸ ಆದಂಗೆ ಆಗುತ್ತೆ. ಅವ್ರಿಗೂ ರೈತರು ಒಳ್ಳೆ ಇದ್ದಾರೆ, ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಆ ಕೆಲಸ ಹೆಸರನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಎಲ್ಲರಿಗೂ ಹೇಳ್ತಾ ನಾನು ಶುಭವನ್ನ ಕೋರ್ತಾ ಇದ್ದೀನಿ. ಎಲ್ಲರೂ ಹೊಸ ನೌಕರರು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.